ನಮಸ್ಕಾರ ವೀಕ್ಷಕರೇ, No.1 channel ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ಮತ್ತೆ ಜನಾನುರೋಗಿ ಜನನಾಯಕ ಅನ್ನದಾತ ಬಾಲಚಂದ್ರ ಜಾರಕಿಹೊಳಿ ಬಗ್ಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕಂದರೆ ನಿನ್ನೆ ನಮ್ಮ ಸಂಚಾರದಲ್ಲಿ ಇದ್ದಾಗ ನಾವು ಮೂಡಲ್ಗಿಯಿಂದ ಹಿಡ್ಕೊಂಡು ಎಲ್ಲ ಹಳ್ಳಿಗಳಿಗೆ ಸಂಚರಿಸಿದಾಗ ಖುಷಿಯೋ ಖುಷಿ ಬಡವರಲ್ಲಿ. ಅದೇನು ಖುಷಿಯಪ್ಪ, ನಮ್ಮ ಕಷ್ಟದ ಕಾಲದಲ್ಲಿ ನೇರವಾಗಿ ನೆರವಾದಂಥ ಒಬ್ಬ ಧೀಮಂತ ವ್ಯಕ್ತಿ, ಅದ್ಭುತ ವ್ಯಕ್ತಿ, ಒಂದು ಶಕ್ತಿ. ಅರಬಾವಿಯ ಲಕ್ಷಾಂತರ ಜನರು ಯಾವುದೇ ಟೀಕೆ ಟಿಪ್ಪಣಿ ಇಲ್ಲದೆ ವಿರೋಧಿಗಳು ಸಹಿತ ಪ್ರಶಂಸನೆ ಮಾಡುವಂಥ ಕಾರ್ಯ ಮಾಡಿದ್ದಾರೆ ಬಾಲಚಂದ್ರ ಜಾರಕಿಹೊಳಿ. ಸಚಿತ್ರವಾದ ವರದಿ ಪ್ರತಿಯೊಂದು ಮನೆಗೆ, ಎಲ್ಲರ ಮನೆಗೆ, ಶ್ರೀಮಂತ ಬಡವ ಅನ್ನೋದು ಯಾರ್ದು ನೋಡಲ್ದನೆ ಲಕ್ಷಾಂತರ ಕಿಟ್ಗಳನ್ನು ಮನೆ ಮನೆಗೆ ಮುಟ್ಟಿಸಿದ್ದಾರೆ. ಹಾಲಂತೂ ನಿರಂತರವಾಗಿ ಸಾಗ್ತಾ ಇದೆ. ಇದು ಎಂಥ ಅದ್ಭುತ ಕಾರ್ಯ. ನಮ್ಮ ಶಾಸಕ ಅರಬಾವಿ ಕ್ಷೇತ್ರದ ಜನತೆ ಪುಣ್ಯವಂತರು. ಇಂಥ ಶಾಸಕನನ್ನು ಕಳ್ಕೊಳ್ಳಿಕ್ಕೆ ನಾವು ತಯಾರಿಲ್ಲ. ಯಾವುದೇ ರೀತಿಯಿಂದ ಅವರಿಗೆ ನಾವು ಪ್ರಾರ್ಥನೆ ಮುಖಾಂತರ ಒಳ್ಳೆಯ ಉನ್ನತ ಅತ್ಯುನ್ನತ ಹುದ್ದೆಗೆ ಏರುಗೋಸ್ಕರ ನಾವು ಆ ಪರಮಾತ್ಮನಲ್ಲಿ ಬೇಡ್ಕೋತೇವೆ. ಯಾಕಂದರೆ ನಮಗೆ ತಿಂಗಳಿಗಾಗುವಷ್ಟು ದವಸ ಧಾನ್ಯಗಳನ್ನು ಕೊಟ್ಟಿದ್ದಾರೆ. ಇಂಥ ಗಂಡಾಂತರ ಕಾಲದಲ್ಲಿ ನಮ್ಮ ಕೈ ಹಿಡಿದಿದ್ದಾರೆ. ನಾವು ಮತ ಹಾಕಿದ್ದೀವಿ, ಆದರೆ ನಮಗೆ ತೊಂದರೆ ಇದ್ದಾಗ ಮನೆಗೆ ಬಂದಿದ್ದಾರೆ ಅಂದಮೇಲೆ ನಮ್ಮ ಮನೆ ದೇವರು, ನಮ್ಮ ಮನೆ ಮಗ ಅಂತ ನಾವು ತಿಳ್ಕೊತೀವಿ. ಬಾಲಚಂದ್ರ ಜಾರಕಿಹೊಳಿ ಅವರ ಬಗ್ಗೆ ನಾವು ಎಷ್ಟೋ ಹಳ್ಳಿಯಲ್ಲಿ ತಿರುಗಾಡಿದಾಗ ಎಲ್ಲರೂ ಪ್ರಶಂಸನೀಯ ಪ್ರಶಂಸನೀಯ. ಯಾಕಂದರೆ ಅವರು ಶಾಸಕರಾದಾಗಿನಿಂದ ಅನೇಕ ಅದ್ಭುತ ಕಾರ್ಯಗಳನ್ನ ಮಾಡಿದ್ದು, ಜನೋಪಯೋಗಿ ಕಾರ್ಯಗಳನ್ನ ಮಾಡಿದ್ದು, ನೀರಾವರಿಗೆ ಮಾಡಿದ್ದು, ಗ್ರಾಮೀಣಾಭಿವೃದ್ಧಿಗಾಗಿ ಮಾಡಿದ್ದು, ಅನೇಕ ಪಂಚಾಯಿತಿ ತಾಲೂಕು ಮಟ್ಟದಲ್ಲಿ ಮೂಡಲಗಿ ತಾಲೂಕನ್ನು ಏರ್ಪಾಡು ಮಾಡಿ ಅಲ್ಲಿ ಅನೇಕ ಕಚೇರಿಗಳನ್ನ ತಂದಿದ್ದು. ಅವರು ಅದ್ಭುತ ವ್ಯಕ್ತಿ ಅಲ್ಲದೆ ಮತ್ತೇನು ವೀಕ್ಷಕರೇ. ನಾವು ಈಗಾಗಲೇ ಹಲವಾರು ಬಾರಿ ಅವರ ಬಗ್ಗೆ ಹೇಳಿದ್ದೇವೆ. ಇನ್ನು ಮುಂದೆ ಮಾಡುತ್ತಿರುವ ಕಾರ್ಯಗಳು ಯಾವ ರೀತಿ ಜನರಿಗೆ ಜನೋಪಯೋಗಿ ಕಾರ್ಯಕ್ರಮ ಮಾಡ್ತಾರೆ, ನಾವು ಸತತವಾಗಿ ಬಿತ್ತರಿಸೋದು ನಮ್ಮ ಕರ್ತವ್ಯ ವೀಕ್ಷಕರೇ. ಈಗ ವೀಕ್ಷಕರೇ, ಎರಡನೇ ಸುದ್ದಿ ನೋಡಿ. Ghataprabha ದ ಉದ್ಯೋಗಪತಿಗಳು, ಗುತ್ತಿಗೆದಾರರು, ಅಬಕಾರಿ ಇಲಾಖೆಯ ಮಳಿಗೆಗಳನ್ನು ಅವರು ಸ್ವಂತ ಉದ್ಯೋಗದಲ್ಲಿ ತೊಡಗಿಕೊಂಡವರು ಅನೇಕ ಉದ್ಯೋಗಗಳನ್ನು ಮಾಡ್ತಾ Ghataprabha ಕ್ಕೆ ಬಂದು ಒಂದು ಆಶೀರ್ವಾದದ ರೂಪದಲ್ಲಿ ಇಲ್ಲಿಯ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ಆಶೀರ್ವಾದದೊಂದಿಗೆ ಉದ್ಯೋಗಪತಿ ಜಯಶೀಲ್ ಶೆಟ್ಟಿಯವರ ಹೃದಯವಂತ ಬಗ್ಗೆ ನಾನು ಇವತ್ತು ಹೇಳ ಬಯಸುತ್ತೇನೆ ವೀಕ್ಷಕರೇ. ಅವರ ಹೃದಯ ನೋಡಿ ಇವತ್ತು ಪೌರ ಕಾರ್ಮಿಕರ ನಿಮಿತ್ತವಾಗಿ ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು, ಆರೋಗ್ಯ ಕಾರ್ಯಕರ್ತರಿಗೆ ತಲಾ ಒಂದೊಂದು ಸಾವಿರ ರೂಪಾಯಿ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ಹಸ್ತದಿಂದ ಔದಾರ್ಯತೆ ತೋರಿದ್ದು ಹೃದಯವಂತಿಕೆ. ಏನೇನೋ ಸಾಮಾನುಗಳನ್ನ ಕೊಟ್ಟರೆ ಆ ಸಾಮಾನು ಎಲ್ಲರೂ ದಿನಸಿ ವಸ್ತುಗಳನ್ನ ಕೊಡ್ತಾ ಇದ್ದಾರೆ. ಈ 1000 ರೂಪಾಯಿ ಒಬ್ಬೊಬ್ಬರಿಗೆ ಕೊಟ್ಟರೆ ಅವರು ದೈನಂದಿನ ಬೇರೆ ವಸ್ತುಗಳನ್ನು ಸಹಿತ ಖರೀದಿ ಮಾಡ್ಕೋಬಹುದು ಅಂತ ಒಂದು ಮಾನವೀಯತೆಯ ಒಂದು ಕರುಣಾಮಯಿಯಾದ ಜಯಶೀಲ್ ಶೆಟ್ಟಿ ಇವತ್ತು 1,25,000 ರೂಪಾಯಿ ದಾನ ರೂಪದಲ್ಲಿ ಒಂದು ಕೊಡಗೈ ದಾನಿಯಾಗಿ ಒಂದು ಹೃದಯವಂತಿಕೆಯಿಂದ ಈ ದಾನ ಕೊಟ್ಟಿದ್ದು ತಾವು ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಈಗ ನೋಡಿ, ramesh jarkiholi ಅವರ ಬಗ್ಗೆ ಬರ್ತೀನಿ. ಮಂತ್ರಿಗಳು, ಪೊಲೀಸ್ ಇಲಾಖೆ ಹಗಲು ರಾತ್ರಿ ಶ್ರಮಪಟ್ಟು ದುಡಿತಾ ಇದೆ. ಆ ಶ್ರಮಪಟ್ಟು ದುಡಿಯುವಂಥ ಪೊಲೀಸರಿಗೆ, ಹೋಮ್ಗಾರ್ಡ್ಗಳಿಗೆ ಯಾರೂ ಕಿಟ್ಗಳನ್ನು ಕೊಡಲಿಲ್ಲ. ಇದೊಂದಷ್ಟು ವಿಚಿತ್ರ ನೋಡಿ. ಅವ್ರ ಬಗ್ಗೆ ಎಲ್ಲರೂ ಕೆಲಸ ಮಾಡ್ತಾರೆ ಬಿಡಿ, ವೇತನ ಇದೆ, ಅವ್ರ ಡ್ಯೂಟಿ ಇದೆ, ಅವ್ರು ಮಾಡ್ತಾರೆ ಅಂತ. ಆದರೆ ಇವರು ಮಂತ್ರಿಗಳು ಎಷ್ಟೊಂದು ಔದಾರ್ಯತೆಯಿಂದ ಅವರ ಚಿರಂಜೀವಿಯಾದ ಅಮರ್ನಾಥ್ jarkiholi ಅವರ ಕೈಯಾರೆ ಪ್ರತಿಯೊಂದು ಪೊಲೀಸ್ಗೆ, ಹೋಮ್ಗಾರ್ಡ್ಗಳಿಗೆ ಒಂದೊಂದು ಆಹಾರ ದಿನಸಿಯ ಕಿಟ್ಗಳನ್ನ ನೀಡಿದ್ದು ಸಹಿತ ತಾವು ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ದಾನಿಗಳು ಮಹಾಪುರದಲ್ಲಿ ಬರ್ತಾ ಇದ್ದಾರೆ. ಆ ದಾನಿಗಳು ಎಲ್ಲರೂ ಮನೆ ಮುಟ್ಟುವ ಹಾಗೆ ದಾನ ಮಾಡಿ, ಈ ದಾನ ಮಾಡುವ ಕಾಲ ಎಂದೆಂದೂ ಬಂದಿಲ್ಲ ಇಂಥ ಗಂಡ ಅಂತರ. ದಾನ ಮಾಡಲಿಕ್ಕೆ ನಿನಗೆ ಸಂಪತ್ತು ಕೊಟ್ಟಿದ್ದಾನೆ, ಆ ಸಂಪತ್ತದಿಂದ ದಾನ ಮಾಡುವ ಕಾಲ ಬಂದಿದೆ ಅಂತ ಅರ್ಥ ಮಾಡಿಕೊಂಡು ಇವತ್ತು ದಾನ ಮಾಡಬೇಕು. ಇದಕ್ಕೆ ಪ್ರಮುಖ ಉದಾಹರಣೆ ಬಾಲಚಂದ್ರ jarkiholi, ಜಯಶೀಲ್ ಶೆಟ್ಟಿ, ramesh jarkiholi, satish jarkiholi ಎಲ್ಲರೂ ಸಹೋದರರು ಎಷ್ಟೊಂದು ಔದಾರ್ಯದಿಂದ ಸಹೃದಯದಿಂದ ತಾಲೂಕಿನಾದ್ಯಂತ ಅನೇಕ ಪದಾರ್ಥಗಳನ್ನ ಹಂಚಿ ಜನ ಮೆಚ್ಚುಗೆ ಗಳಿಸಿದ್ದು ತಾವು ಎಲ್ಲ ಚಿತ್ರಗಳನ್ನು ನಾವು ವಿಡಿಯೋ ಮುಖಾಂತರ ತಿಳಿಸಿದ್ದೀವಿ. ಇವತ್ತು ಈ ಸುದ್ದಿ ಅದ್ಭುತ ಇದೆ ನೋಡಿ ವೀಕ್ಷಕರೇ. ಮತ್ತೊಂದು ಮಹತ್ವವಾದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.
ಕೊರೋನಾ ವೈರಸ್ ನಿಯಂತ್ರಣಕ್ಕೋಸ್ಕರವಾಗಿ ಅಂಗನವಾಡಿಯ ಮತ್ತು ಆಶಾ ಕಾರ್ಯಕರ್ತರು ಹಾಗೂ ಪೌರ ಕಾರ್ಮಿಕರಿಗೆ ಇವತ್ತು ಕಾರ್ಮಿಕ ದಿನಾಚರಣೆಯ ನಿಮಿತ್ತವಾಗಿ ಎಲ್ಲರಿಗೂ ಕೂಡ ಧನ ಸಹಾಯವನ್ನು ಮಾಡಬೇಕು ಅನ್ನುವಂತಹ ಉದ್ದೇಶವನ್ನು ಇಟ್ಕೊಂಡು ಈ ಹಣ ವಿತರಣೆ, ಈ ಕಾರ್ಯಕ್ರಮದಲ್ಲಿ ಹಣವನ್ನು ವಿತರಣೆ ಮಾಡಿರುವಂಥ ನಮ್ಮ ಈ ಭಾಗದ ಗುತ್ತಿಗೆದಾರರಾದ ಜಯಶೀಲ್ ಶೆಟ್ಟಿ ಅವರಲ್ಲಿ ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿ, ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ನಮ್ಮ Ghataprabha ಠಾಣೆಯ PSI ಸಾಹೇಬರಲ್ಲಿ ಹಾಗೂ ಗ್ರಾಮ ಪಂಚಾಯಿತಿ ಮತ್ತು ಪಟ್ಟಣ ಪಂಚಾಯಿತಿ ಅಧ್ಯಕ್ಷರುಗಳಲ್ಲಿ, ಉಪಾಧ್ಯಕ್ಷರುಗಳಲ್ಲಿ, ಸದಸ್ಯರಲ್ಲಿ ಹಾಗೂ ನಮ್ಮ Ghataprabha ದ ಯಾವತ್ತು ಹಿರಿಯರಲ್ಲಿ ಹಾಗೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥ ಯಾವತ್ತು ಆಶಾ ಕಾರ್ಯಕರ್ತರಲ್ಲಿ, ಅಂಗನವಾಡಿಯವರಲ್ಲಿ ಮತ್ತು ಪೌರ ಕಾರ್ಮಿಕರ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.